ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ನಿಮಗೆಲ್ಲರಿಗೂ Simple Sarasu ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿರಿ. ಇದರಿಂದ ನಮ್ಮ ಎಲ್ಲ ವಿಡಿಯೋಗಳು ಮೊದಲಿಗೆ ನಿಮಗೆ ಬರುತ್ತವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಪ್ರಯತ್ನವನ್ನು ಪ್ರೋತ್ಸಾಹಿಸಿ. ಪಂಚಮಿ ಹಬ್ಬದ ವಿಶೇಷವಾಗಿ ಸಿಂಪಲ್ ಆಗಿ ಶೇಂಗಾದ ಪುಡಿ ಉಂಡೆಯನ್ನು ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಶೇಂಗಾದ ಪುಡಿ ಉಂಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಶೇಂಗಾ, ಪುಟಾಣಿ, ಬಾದಾಮಿ, ಗೋಡಂಬಿ, ಒಣಶುಂಠಿ ಪೌಡ್ರ್, ಒಣ ಕೊಬ್ಬರಿ ತುರಿ, ಏಲಕ್ಕಿ ಪುಡಿ, ಗಸಗಸೆ, ಬೆಲ್ಲ. ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಳ್ಳೋಣ. ಶೇಂಗಾವನ್ನು ಹುರಿದುಕೊಳ್ಳೋಣ. ಶೇಂಗಾ ಕೆಂಪಾಗುವ ತನಕ ಹುರ್ಕೊಳ್ಳೋಣ. ಶೇಂಗಾ ಹುರಿದ ಮೇಲೆ ಚಟಪಟ ಸದ್ದು ಬರುತ್ತದೆ, ಅಲ್ಲಿವರೆಗೂ ಹುರ್ಕೊಳ್ಳೋಣ. ನೋಡಿ ಹೇಗೆ ಕೆಂಪಗಾಗಿದೆ. ಈಗ ಶೇಂಗಾ ಆಗಿದೆ, ಶೇಂಗಾ ಹುರಿದಾಗಿದೆ. ಅದನ್ನು ಒಂದು ಪಾತ್ರೆಗೆ ಹಾಕೊಳ್ಳೋಣ, ಒಂದು ಪ್ಲೇಟಿಗೆ. ಅದನ್ನು ಆರಲು ಬಿಡೋಣ. ಗಸಗಸೆ ಒಂದು ಸ್ಪೂನನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಳ್ಳೋಣ.
ಗಸಗಸೆ ಸ್ವಲ್ಪ ಬೆಳ್ಳಗೆ ಬರುತ್ತೆ, ಅಲ್ಲಿವರೆಗೆ ಹುರ್ಕೊಳ್ಳೋಣ. ಈಗ ಒಂದು ಪಾತ್ರೆಗೆ ತಗೊಳ್ಳೋಣ. ಪುಟಾಣಿಯನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ಪುಟಾಣಿಯನ್ನು ಮಿಕ್ಸಿ ಮಾಡಿಕೊಂಡು ಬರೋಣ. ಪುಟಾಣಿ ಹಿಟ್ಟಿನ ಹದಕ್ಕೆ ರುಬ್ಬಿಕೊಳ್ಳೋಣ. ಈಗ ಪುಟಾಣಿ ಹಿಟ್ಟು ಸಣ್ಣಗಾಗಿದೆ ನೋಡಿ. ಈಗ ಒಂದು ಜರಡಿಯಲ್ಲಿ ಸಾಣಿಸ್ಕೊಳ್ಳೋಣ. ಹಿಟ್ಟನ್ನು ಸಾಣಿಸ್ಕೊಳ್ಳೋಣ. ಈಗ ಸಣ್ಣಗೆ ನುಣ್ಣಗೆ ಆಗಿದೆ ನೋಡಿ ಈಗ ಪುಟಾಣಿ ಹಿಟ್ಟು. ಅದನ್ನು ಒಂದು ಬಟ್ಟಲಲ್ಲಿ ಇಟ್ಕೊಳ್ಳೋಣ. ಶೇಂಗಾ ಆರಲು ಬಿಟ್ಟಿದ್ದೀವಿ, ಈಗ ಆರಿದೆ. ಈಗ ಸುಲ್ಕೊಳ್ಳೋಣ. ಕೈಯಿಂದ ಇದನ್ನು ಪುಡಿ ಮಾಡಿ ಸುಲ್ಕೊಳ್ಳೋಣ. ಈಗ ಒಂದು ಮರದಲ್ಲಿ ಹಾಕೊಳ್ಳೋಣ. ಕೈಯಿಂದ ತಿಕ್ಕೋಣ ಅದನ್ನು, ಸಿಪ್ಪೆ ಬರೋವರೆಗೆ. ಶೇಂಗಾ ಆರಿಂದ ಸಿಪ್ಪೆ ಬರುತ್ತೆ, ಬಿಸಿ ಇದ್ದಾಗ ಬರೋದಿಲ್ಲ. ಒಂದು ದುಂಡೆ ತಗೊಂಡು ಅದರ ಮೇಲೆ ತಿಕ್ಕುತ್ತಾ ಹೋದರೆ ಸಿಪ್ಪೆ ಬಿಚ್ಚುತ್ತೆ ಮತ್ತು ಬೀಜಗಳಾಗುತ್ತೆ. ಈಗ ಕೇರೋಣ. ಶೇಂಗಾನು ಎಲ್ಲ ಕ್ಲೀನ್ ಮಾಡಿಕೊಳ್ಳೋಣ. ಸಿಪ್ಪೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಕ್ಲೀನಾಗಿದೆ ನೋಡಿ, ಬೇಳೆಯಾಗಿದೆ. ಈಗ ಒಂದು ಪ್ಲೇಟ್ನಲ್ಲಿ ಹಾಕೊಳ್ಳೋಣ.
ಅದನ್ನು ಒಂದು ಜಾರಿನಲ್ಲಿ ತರಿ ತರಿಯಾಗಿ ರುಬ್ಬಿಕೊಳ್ಳೋಣ. ಪೂರ ಹಿಟ್ಟು ಬೇಡ, ಪೂರ ಬೇಳೆ ಬೇಡ, ತರಿ ತರಿಯಾಗಿ ಹಿಟ್ಟು ರುಬ್ಬಿಕೊಳ್ಳೋಣ. ಹೀಗೆ ಇನ್ನೂ ಸ್ವಲ್ಪ ಇದ್ದವು, ಅವು ಹಾಕ್ಕೊಳ್ತಾ ಇದ್ದೀನಿ. ಅದು ಆಗಿದೆ.
ಕೊಟ್ಟೋದು.
ಈಗ ಬಾದಾಮಿ ಚೂರುಗಳಾಗಿ, ಗೋಡಂಬಿ ಚೂರುಗಳು ಎರಡನ್ನು
ಹಾಗೆ.
ಅದಕ್ಕೆ ಮಿಕ್ಸ್ ಮಾಡೋಣ. ಎರಡು ಚೂರುಗಳು ಅದಕ್ಕೆ ಮಿಕ್ಸ್ ಮಾಡಿ ಒಂದು ಸ್ಪೂನ್ ಗಸಗಸೆ, ಒಂದು ಸ್ಪೂನ್ ಏಲಕ್ಕಿ ಪುಡಿ, ಒಂದು ಸ್ಪೂನ್ ಒಣಶುಂಠಿ ಪೌಡ್ರ್, ಒಂದು ಬಟ್ಟಲು ಒಣ ಕೊಬ್ಬರಿ ತುರಿಯನ್ನು ಹಾಕಿಕೊಂಡು ಮಿಕ್ಸ್ ಮಾಡೋಣ. ಈಗ ಎಲ್ಲ ಅದರೊಳಗೆ ಮಿಕ್ಸ್ ಮಾಡಿ ಈಗ ಮಿಕ್ಸ್ ಆಗಿದೆ ಎಲ್ಲ. ಒಂದು ಜಾರಿಗೆ ಸ್ವಲ್ಪ ಹಾಕ್ಕೊಳ್ಳೋಣ. ಅದಕ್ಕೆ ಒಂದು ಬಟ್ಟಲು ಬೆಲ್ಲ ತೊಗೊಂಡಿದ್ವಿ, ಅದರಲ್ಲಿ ಅರ್ಧ ಬೆಲ್ಲವನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರೊಳಗೆ ಹಾಕಿ ಮಿಕ್ಸಿ ಮಾಡಿಕೊಂಡು ಈಗ ಹೀಗಾಗಿದೆ ನೋಡಿ. ಬೆಲ್ಲ ಮತ್ತು ಶೇಂಗಾ ಮಿಕ್ಸ್ ಆಗಿದೆ. ಅದನ್ನು ಒಂದು ಪಾತ್ರೆಯಲ್ಲಿ ತಕ್ಕೊಳ್ಳೋಣ. ಈಗ ಒಂದು ಅಥವಾ ಎರಡು ಸ್ಪೂನು ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಅದನ್ನು ಮಿಕ್ಸ್ ಮಾಡಿ ಅದನ್ನು ಮಿಕ್ಸಿ ಮಾಡಿಕೊಂಡು ಈಗ ಉಂಡೆಗಳನ್ನು ಮಾಡೋಣ. ನಿಮಗೆ ಎಷ್ಟು ಗಾತ್ರದಲ್ಲಿ ಉಂಡೆ ಬೇಕೋ ಅಷ್ಟು ಗಾತ್ರದಲ್ಲಿ ಉಂಡೆ ಮಾಡಿಕೊಳ್ಳಿ. ನಾವು ಮೀಡಿಯಮ್ ಮೀಡಿಯಮ್ ಆಗಿ ಉಂಡೆಗಳನ್ನು ಮಾಡ್ಕೊಳ್ತೀವಿ. ಬೆಲ್ಲದ ಪಾಕವಿಲ್ಲದೆ ಈ ರೀತಿಯಾಗಿ ಸಿಂಪಲ್ಲಾಗಿ ಉಂಡೆಯನ್ನು ಮಾಡಿಕೊಳ್ಳಬಹುದು. ಈಗ ಉಂಡೆಗಳು ರೆಡಿಯಾಗಿವೆ ನೋಡಿ. ಹೀಗೆ ಈ ಉಂಡೆಗಳಷ್ಟು ಮಾಡ್ಕೊಳ್ತೇನೆ. ಈಗ ಇದನ್ನು ಒಂದು ವಾರ ಅಥವಾ ಹದಿನೈದು ದಿನವರೆಗೂ ಇಟ್ಟು ತಿನ್ಬೋದು. ಭಾಳ ದಿನ ಇಡೋಕೆ ಬರೋದಿಲ್ಲ. ನೋಡಿ ಹೇಗೆ ಆಗಿವೆ ಉಂಡೆ. ಈಗ ಉಂಡೆ ರೆಡಿಯಾಗಿವೆ. ಶೇಂಗಾದ ಪುಡಿ ಉಂಡೆಗಳು ರೆಡಿಯಾಗಿವೆ ನೋಡಿ. ಈಗ ಒಂದು ಮುರಿದು ತೋರಿಸ್ತೇನೆ ನೋಡಿ ಹೇಗೆ ಮೃದುವಾಗಿದೆ ಬಂದಿದೆ. ಹೀಗೆ ಉಂಡೆಗಳನ್ನು ಮಾಡಿಕೊಳ್ಳೋಣ. ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.